ಉಕ್ಕಿನ ಮನುಷ್ಯ ಎಂದೇ ಇತಿಹಾಸದಲ್ಲಿ ಖ್ಯಾತರಾಗಿರುವ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರ ನೂರ ಐವತ್ತನೇ ಜನ್ಮದಿನಾಚರಣೆ ಅಂಗವಾಗಿ ಮಡಿಕೇರಿಯಲ್ಲಿ ಬಿಜೆಪಿ ವತಿಯಿಂದ ಏಕತಾ ನಡಿಗೆ ಹಮ್ಮಿಕೊಳ್ಳಲಾಗಿತ್ತು. ಹರಿದು ಹಂಚಿ ಹೋಗಿದ್ದ ರಾಜ್ಯಗಳನ್ನು ಒಂದುಗೂಡಿಸಿ ಅಖಂಡ ಭಾರತ ನಿರ್ಮಿಸುವ ಕನಸು ಕಂಡಿದ್ದ ಪಟೇಲ್ ಅವರ ಚಿಂತನೆಗೆ ಪೂರಕವಾಗಿ ದೇಶಾದ್ಯಂತ ಏಕತಾ ಯಾತ್ರೆ ಸೇರಿದಂತೆ ವೈವಿಧ್ಯಮಯ ಕಾರ್ಯಕ್ರಮಗಳನ್ನು ಬಿಜೆಪಿ ಹಮ್ಮಿಕೊಂಡಿದೆ. ಮಡಿಕೇರಿಯ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ವೃತ್ತದಿಂದ ಜನರಲ್ ತಿಮ್ಮಯ್ಯ ವೃತ್ತದವರೆಗೆ ಸಾಗಿದ ಕಾಲ್ನಡಿಗೆ ಜಾಥಾವನ್ನು ಶಾಸಕದ್ವಯರು ಉದ್ಘಾಟಿಸಿದರು. ಪಕ್ಷದ ಮುಖಂಡರು ಮತ್ತು ಕಾರ್ಯಕರ್ತರು ಘೋಷಣೆಗಳೊಂದಿಗೆ ಯಾತ್ರೆಯಲ್ಲಿ ಪಾಲ್ಗೊಂಡಿದ್ದರು.
ಈಗಾಗಲೇ ಮಾಜಿ ಶಾಸಕರು ಉದ್ಘಾಟನೆಗೊಳಿಸುವುದರೊಂದಿಗೆ ಸುದರ್ಶನ್ ವೃತ್ತದಿಂದ ತಿಮ್ಮಯ್ಯ ವೃತ್ತದವರೆಗೆ ನಮ್ಮ ಏಕತಾ ಯಾತ್ರೆ ನಡೆಯಲಿದೆ. ದಯಮಾಡಿ ಕಾರ್ಯಕರ್ತರೆಲ್ಲರೂ ಎರಡು ಸಾಲಿನಲ್ಲಿ ಸೇರಿಕೊಳ್ಳಬೇಕು.
ಪ್ರತಿಯೊಬ್ಬರಲ್ಲೂ ದೇಶಭಕ್ತಿಯನ್ನು ಉದ್ದೀಪಿಸುವುದೇ ಏಕತಾ ನಡಿಗೆಯ ಉದ್ದೇಶ ಎಂದು ಮಾಜಿ ಸಭಾಪತಿ ಕೆಜಿ ಬೋಪಯ್ಯ ಹೇಳಿದರು. ಅಖಂಡ ಭಾರತ ನಿರ್ಮಾಣಕ್ಕಾಗಿ ವಿಶೇಷ ಪ್ರಯತ್ನ ಮಾಡಿದ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರ ಜನ್ಮದಿನವನ್ನು ಏಕತಾ ದಿನವಾಗಿ ಆಚರಿಸಲಾಗುತ್ತಿದ್ದು, ಪ್ರಧಾನಿ ಮೋದಿ ನೇತೃತ್ವದಲ್ಲಿ ಅಕ್ಟೋಬರ್ ಇಪ್ಪತ್ತೈದರವರೆಗೆ ದೇಶಾದ್ಯಂತ ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಬೋಪಯ್ಯ ಹೇಳಿದರು.
ಈ ರಾಷ್ಟ್ರದ ಉಕ್ಕಿನ ಮನುಷ್ಯ, ಅಖಂಡ ಭಾರತದ ಕನಸನ್ನು ಹೊತ್ತು ಏನು ಸ್ವಾತಂತ್ರ್ಯ ಸಿಕ್ಕಿದಾಗ ಭಾರತ ತುಂಡು ತುಂಡಾಗಿ ಅನೇಕ ಸಣ್ಣ ಸಣ್ಣ ರಾಜ್ಯಗಳು, ರಾಜರು ಆಳ್ವಿಕೆಯನ್ನು ಮಾಡ್ತಾ ಇದ್ದರು. ಅವರನ್ನೆಲ್ಲ ಒಗ್ಗೂಡಿಸಿ ಅಖಂಡ ಭಾರತ ಅದನ್ನು ಮಾಡಲಿಕ್ಕೆ ವಿಶೇಷವಾದ ಪ್ರಯತ್ನ ಸ್ವಾತಂತ್ರ್ಯದ ನಂತರ ಪಟ್ಟಂಥ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ನೂರ ಐವತ್ತನೇ ಜನ್ಮದಿನವನ್ನು ಸಾವಿರದ ಒಂಬ ಎರಡು ಸಾವಿರದ ಹದಿನಾಲ್ಕರಿಂದ ಕೇಂದ್ರದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಗಳಾದ ಮೇಲೆ ರಾಷ್ಟ್ರೀಯ ಏಕತಾ ದಿನ ಅಂತ ಹೇಳಿ ಆಚರಣೆಯನ್ನು ನಾವು ನಿರಂತರವಾಗಿ ಮಾಡ್ತಾ ಬಂದಿದ್ದೇವೆ. ಬಹುಶಃ ಈ ವರ್ಷ ನೂರ ಐವತ್ತನೇ ಜನ್ಮದಿನ ಆದ್ದರಿಂದ ಕೇಂದ್ರ ಸರ್ಕಾರ ವಿಶೇಷವಾದ ಕಾರ್ಯಕ್ರಮಗಳನ್ನು ಈ ತಿಂಗಳು ಇಪ್ಪತ್ತೈದರವರೆಗೆ ಹಮ್ಮಿಕೊಂಡಿದೆ. ಆ ಎಲ್ಲ ಕಾರ್ಯಕ್ರಮಗಳಲ್ಲಿ ಮೂಲ ಉದ್ದೇಶ ಎಲ್ಲರಲ್ಲಿ ರಾಷ್ಟ್ರಭಕ್ತಿಯನ್ನು ಮಾಡಬೇಕು, ಮೊದಲಿಗೆ ದೇಶ, ಆಮೇಲೆ ನಾನು ಅನ್ನೋ ಭಾವನೆ ಈ ದೇಶದ ಸಮಸ್ತ ಪ್ರಜೆಗಳಲ್ಲಿ ಬರಬೇಕು ಅನ್ನುವ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಹಾಗೆ ಇವತ್ತು ಪಕ್ಷದ ಕಡೆಯಿಂದ ನಮ್ಮ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ವೃತ್ತದಿಂದ ಇಲ್ಲಿ ಜನರಲ್ ತಿಮ್ಮಯ್ಯ ಸರ್ಕಲ್ವರೆಗೆ ನಾವು ಕಾಲ್ನಡಿಗೆಯಲ್ಲಿ ಏಕತಾ ದಿನವನ್ನು ಆಚರಣೆ ಮಾಡಿದ್ದೇವೆ. ಮುಂದೆ ಇದು ನಿರಂತರವಾಗಿ ನಡೀತಾ ಇದೆ. ನಮ್ಮ ಉದ್ದೇಶ ಇಷ್ಟೇ, ಅವರೇನು ಕನಸು ಕಂಡಿದ್ರು, ಬಹುಶಃ ಅವರು ಪ್ರಧಾನಮಂತ್ರಿಗಳಾಗಿದ್ದರೆ ಈ ದೇಶದ ಚಿತ್ರಣವೇ ಬದಲಾಗಿ ಇರ್ತಿತ್ತು. ಪಾಕಿಸ್ತಾನನೂ ಇರ್ತಿರಲಿಲ್ಲ, ಬಾಂಗ್ಲಾದೇಶನೂ ಇರ್ತಿರಲಿಲ್ಲ. ಆದರೆ ರಾಜಕೀಯ ಷಡ್ಯಂತ್ರಗಳು ಇದ್ದೇ ಇರ್ತದೆ. ಹಾಗಾಗಿ ಅದಕ್ಕೆ ಹೆಜ್ಜೆಯನ್ನು ಇಡ್ತಾ ಬಂದಿದ್ದೇವೆ. ಅದು ಮುಂದುವರಿಬೇಕಾದರೆ.
ಮಾಜಿ ಸಚಿವ ಅಪ್ಪಚ್ಚು ರಂಜನ್ ಮಾತನಾಡಿ, ದೇಶದ ಜನರನ್ನು ಒಗ್ಗೂಡಿಸಲು ಸಾರ್ವಜನಿಕ ಗಣೇಶೋತ್ಸವ ಮತ್ತು ಕಬಡ್ಡಿ ಪಂದ್ಯಗಳನ್ನು ಆಯೋಜಿಸಲು ಕರೆಕೊಟ್ಟ ಪಟೇಲರು ಅಖಂಡ ಭಾರತ ನಿರ್ಮಿಸಲು ಚಿಂತಿಸಿದ್ದರು ಎಂದು ಹೇಳಿದರು. ಆದರೆ ಕೆಲವರ ದುರಾಸೆಯಿಂದಾಗಿ ಭಾರತ ವಿಭಜನೆಯಾಗಬೇಕಾಯಿತು ಎಂದು ರಂಜನ್ ಹೇಳಿದರು.
ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರ ನೂರ ಐವತ್ತನೆಯ ಜನ್ಮದಿನವನ್ನು ಆಚರಣೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅವರು ಕೂಡ ಅಕ್ಟೋಬರ್ ಮೂವತ್ತೊಂದು ಸಾವಿರದ ಎಂಟುನೂರ ಎಪ್ಪತ್ತೈದರಲ್ಲಿ ಹುಟ್ಟಿದ್ರು. ಅವರು ಅವರು ಸುಮಾರು ಹದಿನೈದು ಡಿಸೆಂಬರ್ ಸಾವಿರದ ಒಂಬೈನೂರ ಐವತ್ತರಲ್ಲಿ ಅವರು ಮರಣ ಹೊಂದಿದರು. ಸ್ವತಂತ್ರ ಮುಂಚೆ ಎಲ್ಲ ಜನರನ್ನ ಹೋರಾಟವನ್ನು ಒಂದುಗೂಡಿಸಲಿಕ್ಕೆ ಗಣಪತಿ ಉತ್ಸವನ ಪ್ರಾರಂಭ ಮಾಡಿ, ಕಬಡ್ಡಿ ಆಟವನ್ನು ಪ್ರಾರಂಭ ಮಾಡಿ, ಎಲ್ಲನೂ ಒಂದುಗೂಡಿಸಿ ಸ್ವತಂತ್ರಕ್ಕಾಗಿ ಹೋರಾಟವನ್ನು ಮಾಡಿದ್ದನ್ನು ನಾವು ನೆನೆಸಬೇಕಾಗ್ತದೆ. ಅದರ ಜೊತೆಗೆ ಸ್ವತಂತ್ರ ಸಿಕ್ಕಿದ ನಂತರ ಪ್ರಥಮ ಬಾರಿಗೆ ಅವರನ್ನು ಉಪಪ್ರಧಾನಿಯಾಗಿ ನಮ್ಮ ದೇಶ ಘೋಷಣೆ ಮಾಡಿತು. ಅಂಥ ಸಂದರ್ಭದಲ್ಲಿ ನಮ್ಮ ಪಾಕಿಸ್ತಾನ, ಇವತ್ತು ಬಾಂಗ್ಲಾದೇಶ ಇರ್ಬೋದು, ಇವನ್ನೆಲ್ಲವೂ ಕೂಡ ಅಖಂಡ ಭಾರತ ಇರಬೇಕು ಅನ್ನೋಂಥ ಚಿಂತನೆಯನ್ನು ಮಾಡಿದರು. ಆದರೆ ಕೆಲವೊಂದು ದುರಾಸೆಗೋಸ್ಕರವಾಗಿ ಆವತ್ತು ಭಾರತ, ಪಾಕಿಸ್ತಾನ ಮತ್ತು ಪೂರ್ವ ಪಾಕಿಸ್ತಾನ ಅಂತೇಳಿ ವಿಭಜನೆ ಆಯಿತು. ಆದರೂ ಕೂಡ ನಮ್ಮಲ್ಲಿದ್ದಂಥ ರಾಜ ಪದ್ಧತಿ, ರಾಜರು ಸುಮಾರು ನೂರ ಐನೂರ ಐವತ್ತೆರಡು ರಾಜರಿದ್ದರು ಅಂತ ಹೇಳೋದನ್ನು ನಾನು ತಿಳ್ಕೊಂಡಿದ್ದೇನೆ. ಆ ರಾಜರನ್ನೆಲ್ಲ ಕರೆಸಿ, ಅವ್ರನ್ನೆಲ್ಲ ಒಟ್ಟುಗೂಡಿಸಿ ನಾವು ಪ್ರಜಾಪ್ರಭುತ್ವ ಪ್ರಜೆಗಳಿಂದ ಆಡುವಂಥ ಸರ್ಕಾರ ಬರಬೇಕು, ಇದಕ್ಕೆ ನೀವೆಲ್ಲರೂ ಸಹಕರಿಸಬೇಕು ಅಂತ ವಿಂತ ಚಿಂತನೆ ವಿನಂತಿ ಮಾಡಿಕೊಂಡು ಎಲ್ಲರೂ ಸಹಕರಿಸೋದ್ರೊಂದಿಗೆ ಆವತ್ತು ನಮ್ಮ ಭಾರತದ ಸಂವಿಧಾನ ಏನು ಡಾಕ್ಟರ್ ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನದ ಪ್ರಕಾರ ಇವತ್ತು ಇಡೀ ಪ್ರಪಂಚದಲ್ಲಿ ಅತಿ ಪ್ರಜಾಪ್ರಭುತ್ವ ದೊಡ್ಡ ರಾಜ್ಯ ರಾಷ್ಟ್ರ ಅಂತ ಹೇಳಿದ್ರೆ ಅದು ಭಾರತ. ಆ ರೀತಿಯಲ್ಲಿ ಪ್ರತಿಯೊಬ್ಬನು ಕೂಡ ಒಂದು ಪ್ರಜೆ ಕೂಡ ಓಟಿನ ಹಕ್ಕನ್ನು ಕೊಡುವುದರೊಂದಿಗೆ ಇವತ್ತು ಎಲ್ಲರೂ ಕೂಡ ಸಮಾನರು ಅಂತ ಹೇಳಿದ ದೃಷ್ಟಿಯಿಂದ ಇವತ್ತು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ದುಡಿದು ಇವತ್ತು ಏಕತೆಗೆ ಒತ್ತು ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಇವತ್ತು ಅವ್ರನ್ನ ಉಕ್ಕಿನ ಮನಸ್ಸವೇ ಅಂತ ಕರೀತೇವೆ. ಅವರು ಉಕ್ಕಿನ ಮನುಷ್ಯ ಅಂತ ಹೇಳೋದಕ್ಕೆ ತಪ್ಪಿಲ್ಲ. ಅದರ ಜೊತೆಗೆ ಅವರಿಗೆ ತೊಂಬತ್ತೊಂದರಲ್ಲಿ ಆಗಿದ್ದ ಸರ್ಕಾರ ದಿವಂಗತ ಆದಂಥ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರಿಗೆ ಭಾರತ ರತ್ನವನ್ನು ಕೊಡುವಂಥ ವ್ಯವಸ್ಥೆಯನ್ನು ಕೂಡ ಮಾಡಿದರು. ಹಾಗಾಗಿ ನಾವು ಏಕತೆಗೋಸ್ಕರ ವಿವಿಧತೆಯಲ್ಲಿ ಏಕತೆಯನ್ನು ಕಾಣುವಂಥದ್ದು. ನಮ್ಮ ದೇಶದಲ್ಲಿ ಹಲವಾರು ಜಾತಿ ಜನಾಂಗಗಳಿದ್ದಾವೆ, ವಿವಿಧತೆಯಲ್ಲಿ ಏಕತೆಯನ್ನು ಕಾಣುವಂಥ ಸ್ಥಿತಿಗೆ ತಂದಂಥದ್ದು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು. ಅವ್ರನ್ನ ಸ್ಮರಿಸುವಂಥ ದಿವಸನ ನಾವು ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಜಾಥಾ ಕೂಡ.
ಏಕತಾ ನಡಿಗೆಯಲ್ಲಿ ಪಶ್ಚಿಮ ಘಟ್ಟ ಕಾರ್ಯಪಡೆಯ ಮಾಜಿ ಅಧ್ಯಕ್ಷ ರವಿ ಕುಶಾಲಪ್ಪ, ಬಿಜೆಪಿ ಅಧ್ಯಕ್ಷ ನಾಪಂಡ ರವಿ, ಮಾಜಿ ಅಧ್ಯಕ್ಷ ಮನು ಮುತ್ತಪ್ಪ, ನಗರಸಭಾ ಅಧ್ಯಕ್ಷೆ ಕಲಾವತಿ, ಉಪಾಧ್ಯಕ್ಷ ಮಹೇಶ್ ಜೈನಿ, ಮುಖಂಡರಾದ V K Lokesh, P B Bharatesh, Anita Poovaiah, Taluru Kishore, Nagesh Kundalpadi, P D Ponnappa, K S Ramesh, Umesh Subramani ಮತ್ತಿತರರು ಪಾಲ್ಗೊಂಡಿದ್ದರು.